ಅಲ್ಲಿ ಮಣ್ಣುಗ್ತಾ ಇದೆ. ಅದು ಇರುವೆ ಇದೆಯಲ್ಲ, ಇರುವೆ ಅದಕ್ಕೆ ತಪ್ಸ್ಕೊಂಡು ಹೋಗಕ್ ಬಿಡಲ್ಲ. ವಾ, ಹಿಡ್ದೇ ಬಿಡ್ತು.
ಇದನ್ನ ನೋಡಿ ನಿಮಗೂ ವಾವ್ ಅನಿಸ್ತಾ ಇರ್ಬೋದು. ಮತ್ತೊಂದ್ಸಲ ನೋಡಿ, ಇರುವೆಸಿಂಹ ಎಷ್ಟು ಚೆನ್ನಾಗಿ ತನ್ನ ಡೆಡ್ಲಿ ಟ್ರ್ಯಾಪ್ ಅಥವಾ ಮರಣದ ಗುಂಡಿಯನ್ನು ಸಿದ್ಧಪಡಿಸಿರುತ್ತೆ. ಆ ಗುಂಡಿಯೊಳಗೆ ಹೋದ ಯಾವುದೇ ಕೀಟ ಅಥವಾ ಇರುವೆ ಮೇಲೆ ಬರೋ ಸಾಧ್ಯತೆಯೇ ಇರೋಲ್ಲ. ಒಂದು ಕಡೆ ಮರಳು ಜಾರ್ತಾ ಇದ್ದರೆ ಮತ್ತೊಂದು ಕಡೆ ಈ ಇರುವೆ ಸಿಂಹದ ಮರಿ ಮರಳನ್ನು ಅದ್ರ ಮೇಲೆ ಉಗ್ತಾ ಇರುತ್ತೆ. ಕೊನೆಗೂ ಕೀಟ ಅಥವಾ ಇರುವೆ ಸೇರೋದು ತಳವನ್ನೇ. ಕೂಡಲೇ ಇರುವೆ ಸಿಂಹದ ಮರಿ ತನ್ನ ಕೊಕ್ಕಿನ ಮೂಲಕ ವಿಷಯುಕ್ತ ದ್ರವವನ್ನು ಚುಚ್ಚಿ ಆ ಇರುವೆಯನ್ನು ನಿಷ್ಕ್ರಿಯಗೊಳಿಸುತ್ತೆ ಮತ್ತೆ ಅದರಲ್ಲಿನ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳುತ್ತೆ.